ಬೈ.
ಹಾ, ನಿಮ್ಗೆ ಕೇಳ್ತೇನೆ.
ಹಾ ಕೇಳು.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಏ ಹಗಲೆಲ್ಲ ಮಸಾಜ್ ಪಸಾಜ್ ಅಂತ ಗೋವಾಕ್ ಹೋಗಿರ್ತದ ನೋಡಿ ಇಲ್ಲಿ ಅಂತ ನೋಡಿ, ಗೋವಾದಾಗ ನೋಡಿ ಸಮುದ್ರ ಯಾಕೆ ಹೇಳ?
ಹಾ, ಆ ಸಮುದ್ರ ನಟ್ ನಡುವ ಒಂದ ಮಾವಿನ ಹಣ್ಣಿನ ಗಿಡ ತರ್ತಿ.
ಹಾ ಹಾ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ ಬರ್ ತಿ ರೀ.
ಹಿಂಗ
ಹಾ, ಹಂಗ.
ನಮ್ಮ ಮನ್ಯಾಗ ಒಂದು ಹಳಿ ಎಮ್ಮಿಟಿ ಐತೆ,
ಹಾ,
ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತಿ ನೀ.
ಅಲ್ಲ, ಇದು ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕಾನೇನ?
ಹಾ ಮತ್ತ ಅಲ್ಲಿ ನಟ್ಟಡು ಗಿಡ ನಿಮ್ಮ ಅಪ್ಪ ಹಚ್ಚಾನೇನ? ಹೌದು ಅಪ್ಪ. ಏ ನಿಮ್ಮ ಅವ್ವ ಹಚ್ಚಾಳು.
ಏಯ್ ಏಯ್, ನಮ್ಮ ಅಪ್ಪ ಮೇಲೆ ಬರ್ಬೇಡ ನೀ.
ಏ ನಿಮ್ಮವ್ವ ನಿಮ್ಮಪ್ಪ ಇಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರ ಇಲ್ಲಿ. ಏ ಅವ್ವ ಅಪ್ಪ ನಾವು ಸುಮ್ಮ ಮಕ್ಕೋಬೇಕತ್ತು, ಇದೇನು ಹುಡಿಸಿರು ಅವ್ ನವಣ.
ನಿಮ್ಮ ಅಪ್ಪ ಅವ
ಏ ಅವರು ಕರಿ ಚಾ ಕುಡಿ ಜಾಗರಣೆ ಮಾಡಿ ನಾನು ಹುಟ್ಟಿಸಿರು. ಏನೆಲ್ಲ ಜಾಗರಣೆ ಮಾಡಿದಾಗ ಇಟ್ಟು ಒಂದು ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಆಗೈತಿ. ಏ ಆಗೈತಿ, ಏನು ಅಪರೂಪ ಹುಟ್ಟ್ಯಾಳು ಅವಸರು ಹುಟ್ಟ್ಯಾಳು ಈಕಿ. ಹೋಲ್ ಬಿಡು, ಏ ನಗಬ್ಯಾಡ ನೀ. ಇವ್ರಪ್ಪ ಅದಾನೋ ಹೋಗ್ಯಾನ?
ಎಲ್ಲ ಹೋಗ್ಯಾರ ಅವ್ರ.
ಹಾ ಲಗುಟ ಹೋಗ್ಯಾನ ಪಾಪ ಈಕಿ ನಿಗ್ರ. ಹೋಲ್ ಬಿಡು. ಅಂದಂಗ ನನಗೆ ಕೇಳತ್ತಿಲ್ಲ ಏನೇನೋ ಪ್ರಶ್ನೆಗಳ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತೆ ಅದನ್ನ ಹೇಳ.
ನನ್ ಕಡೆ ಭಾಳ ಟ್ಯಾಲೆಂಟ್ ಐತಿ.
ಏನೈತೆ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, Acting ಮಾಡ್ತೀನಿ.
ಹಾ ಹಾ ಹೋ
ಆ gokak Lapanga Raja.
ಅವನ್ ಕೆಟ್ಟ ಸುಳ್ಳು ಮಗ ಅದ ನನಗೆ ಗೊತ್ತೈತಿ, ಮುಂದಿಂದ ಹೇಳ.
ಆಹಾ, Lapanga Raja ಸರ್.
ಹಾ ಇಲ್ಲಿ ಸ ಸು ಅಂದ್ರೆ ಬೇರೆ ಹಾಕವ್ ಇಲ್ಲಿ.
ಹೋ, ನಾ ಲಪಂಗ ರಾಜ ಜೊತೆ Acting ಮಾಡ್ತೇನ್ರಿ.
ಹಾ ಹೇಳ. ಓ ಲಪ್ಪಂಗ ರಾಜನ್ ಜೋಡಿ ವಿಡಿಯೋ ಮಾಡ್ತಿ ನೀ?
ಎಸ್ ಎಸ್.
ಅವನ್ ಎಂತ ಕರ್ಮ ನೋಡು ಸುಳಿ ಮಗಂದ. ನಾಲ್ಕು ವರ್ಷ ಆತು ಇದ ಮೊಸಡಿಗೆ ಡಬ್ ಇದ್ದಾನು. ಹಾ ಅವ ಬರೋಬ್ಬರಿ ಅದಾನ ಬಾಯಿ ನಿನಗ. ನೀನು ಈ ಮೊಸಡಿಗೆ ಎಲ್ಲಿ ಸುದೀಪ ದರ್ಶನ ಕರಿಯಂಗಿಲ್ಲ, ನೀ ಅಲ್ಲೇ ಇರ್ನಿ. ಮಕ ಮಕ
ನನಗೂ ಲಪಂಗ ರಾಜನ ಸೆಟ್ ಹಾಕೇನ್ರಿ. ನಂಗೆ ಯಾ ಸುದೀಪ್ ಯಾ ದರ್ಶನ್ ಬ್ಯಾಡ್ರಿ, ನಂಗೆ ಲಪಂಗ ರಾಜನ ಸಾಕ್ರಿ.
ಹೌದು,
ಏನಂತೀರಿ? ಮಾಡ್ರಿ.
ಅವರು ಹೊಟ್ಟೆ ಕಿಸಿರಿ ಹೇಳತ್ತಾರ ಪಾಪಿ. ಹಾ ಹೋ ಮಕ ನೋಡು ಕ್ಯಾರಂ ಬೋರ್ಡ್ ಆಗೈತಿ. ಹೋಲ್ ಬಿಡು ಹೋಲ್ ಬಿಡು, ಈಗೇನು ಅಂದಿಲ್ಲ ಸಿಂಗಿಂಗ್ ಮಾಡ್ತಾನಂತೇಳಿ.
ನಿನ್ನ ಮಗ ಹರಕ್ ಕೌಂದಿ ಆಗೈತಿ. ಹಾ, ನಾ ಬಾಳ್ ಚಂದ ಹಾಡ್ ಹಾಡ್ತೇನ್ರಿ.
ಈ ನಮ್ಮ ಹುಡುಗರಟ್ನಿಂದ ಹಾಡ ಕೇಳ್ತಾರೆ, ಏನಾರ ಹಾಡ ಹಾಡ್ ಹಾಡ್ ಹಾಡತ್ತೆ.
ಹಾಡಾಡ್ಲಿ ರೀ. ಅವ್ರು ಬ್ಯಾಡ ಅನ್ನಕತ್ತಾರ್ರಿ.
ಏ ಹಾಡ್ರಿ ಟೀಚರ್.
ಆಮೇಲೆ ಜೋರಾಗಿ ಕೂಗೊಡ್ರಿ, ಹಾಡಾಡ್ತೀನಿ. ಹಾ,
ಹಾ ಚಾಲು ಚಾಲು. ಅವು ಕೆಂಪು ಕಲರ್ ಸಂಡಾಸ್ ಗುಳಿಗೆ, ಆ ಸಂಡಾಸ್ ಗುಳಿಗೆ ಅದಾವು.
ಏ ಯಾಕ್ರಿ ಯಾಕ್ರಿ?
ಮತ್ ಹಿಂಗ್ಯಾಕ ಅವಾಜ?
ಆಹಾ, ಅದ ಹಾಡಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ್ರಿ.
ಹಾ ಹಿಂಗ ಟರ್ರ ಪರ್ರ ಅಂತ ಹೇಳಿ ಚಲೋ ಆತ್ ತಗೋ ಬೈ ಹಾಡು.
ಹಾ
ಚಾಲು ಚಾಲು ಚಾಲು.
ಹಾ,
ಒಂದು ವಕೀಲಕ್ಕೆ ಫೋನ್ ಹಚ್ಚ, ನೆಕ್ಕಿ ಕೊಲ್ತೀನಿ ನಿಕ್ಕಿನ್ನ. ಏನ್ ಟೀಚರು ಎಲ್ಲಿ ಹೊಂಟೇವು ಟ್ಯೂಷನ್ಗೆ ಸುಳಿ ಮಗನ ನೀ? ಹಾಡ ಬಾಯಿ ಉಸಿರು ಹಿಡ್ಕೊಂಡು ನಿತ್ತನ ಹಾಡ ಹಾಡು.
ಹಂಗೆಲ್ಲ ಉಸಿರು ಹಿಡ್ಕೋಬೇಡ್ದ್ರಿ ನೀವು ಶಟದಾಗ.
ಯಾಕ? ಏ ನೀ ಶಟದ ಹೋಗಿ ಹಾಡ ಯಾವ ಚಾಲು ಮಾಡ.
ಹಾ, ಚಾಲು ಚಾಲು.
ಹಾ ಚಾಲು.
ಅಲ್ಲ, ಹಾಡ ನಾ ಹಾಡಾಡ್ತೀನಿ, ನೀವ್ ಯಾಕೆ ಹಂಗ?
ನಮ್ಮ ಕಡೆ ಉತ್ತರ ಕರ್ನಾಟಕ ಮಂದಿ ಹಿಂಗ ನಾವು ಚಾಲು ಆಗೋದು ಫಲ ಪೋಷನ್ದಾಗ ಇರ್ತೀವಿ ಇಲ್ಲಿ.
ಹೋ, ಓಕೆ ಓಕೆ, ಎಸ್ ಎಸ್.
ಹಾ ಚಾಲು.
ಒಬ್ಬಳೆ ಮಗಳ ಅಂತ ಚಂದ ಬೆಳಶಾನ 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 ಬೆಳಶಾನ.
ಏ ಏನಿದು ಹಿಂಗೆ ಹಿಂಗ್ಯಾಕೆ ನಾಯಿಗತಿ ಒದರತಿ?
ಯಾಕ ನಾಯಿ ಬ ಬ ಅಂತೈತಿ?
ಮತ್ತ ಅದಕ್ಕ ಇದಕ್ಕ ಏನು ಪರಕಿತ್ತ?
ಹೌದಾ?
ಸಣ್ಣ ಸಣ್ಣ ಹುಡುಗರು ಗೊತ್ತ ಎದಿ ಹೊಡ್ಕೊಂಡವ್ ಚಂದಂಗಿ ಹಾಡು ಹಾಡದಕ್ಕೆ ಬಿಟ್ಟು ಬಿಡ.
ಇದ ಹಣ್ಣ ಇನ್ನೊಮ್ಮೆ ಚಂದಂಗ ಆಡ್ತೇನ್ರಿ.
ಹಾ ಚಂದಂಗಿ ಹಾಡಂಗಾರ.
ನೀವು ಎದೆಯೆಲ್ಲ ಗಟ್ಟಿಗೆ ಹಿಡ್ಕೊಂಡ್ ಕುಂದ್ರ.
ಹಾ ಚಂದಂಗಿ ಹಾಡಿದ್ರ ಹಾಡ.
ಹಾ
ಹಾ ಚಾಲು. ಇದೇನು ಸುದ್ದಿಲಿ ಹುಟ್ಟಿಲಿ ಅಪ್ಪ ಇದು.
ಹಾ
ಇದು ನಾರ್ಮಲ್ ಡೆಲಿವರಿ ಅಲ್ಲ, ಸಿಜ್ರಿನ ಅಲ್ಲ ಇದು. ಇದು ಶೀನಿಗೆ ಹಿಂಗ ಬಿದ್ದದ ಇದು. ಚೈನಾ ಮಾಲ್ ಎಲ್ಲಿದು? ಏ ಹಾಡ ಬಾಯಿ ಹಾಡು, ಜಲ್ದಿ ಹಾಡು, ಹಿಂಗ್ಯಾಕೆ ಮಾಡತ್ತಿ? ಹಾ ಚಾಲು. ಹಾಡ್ತೆ ಗೇಟ್ ಗಿಡ್ಲ ಏನ್ ಸಮಾಧಾನ?
ಸಮಾಧಾನ.
ಹಾಡ ಬಾಯಿ ಹಾಡು.
ಹಾ, ಓದ್ಕೊಬೇಡ, ಸಮಾಧಾನ.
ಹಾ ಚಾಲು.
ಹಾ ಹಾ ಚಲೋ.
ಚಾಲು ಚಾಲು.
ಹಾ ಹಾ ಒಬ್ಬಳೆ ಮಗಳ ಅಂತ ಚಂದ ಬೆಳಶಾನ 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 ಬೆಳಶಾನ.
ಏ ನಮ್ಮಪ್ಪ ನಮ್ಗೇನು ಹೇಳ್ತೀನಿ ಚಾನು,
ಅಯ್ಯ ಇಲ್ಲ ರೀ, ಅದು ಹಾಡ್ ಹಂಗೈತ್ರಿ.
ಇದೆಂತ ಹಾಡುಗಳು ಬಂದು
ಅಯ್ಯೋ, ಅದು ಹಾಡ್ ಹಂಗೈತ್ರಿ, ಪರ್ಸೋಣ ಕೇಳ್ರಿ. ಒಬ್ಬಳೆ ಮಗಳ ಅಂತ ಚಂದ ಬೆಳಶಾನ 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 ಬೆಳಶಾನ.
ಬಿಡ್ ಬಿಡ್, ಸಾಕ್ ಸಾಕ್ ಬಿಡ್ ಸಾಕ್ ಬಿಡ. ಅವನ್ ಏ ಅವನ್ ಜೋಡಿ ಹಾಡ್ಕೊತ ಹೋಗಕ್ಕೆ ನೀ ಗೋಕಾಕ್ ತನಕ ಸುಮ್ಮೀರಿ ಬಿಡ್ ಬಿಡ್. ಹಾಡಂದ್ರೆ ಮೊಮ್ಮಗೋರ್ಯ ಏನಾರ ನೆಗಿ ಬರ್ಬೇಕು, ಅದ್ರಕ್ಕ ಅಳು ಬರ್ಬೇಕು, ಫೀಲಿಂಗ್ಸ್ ಇರ್ಬೇಕು ಹಾಡ್ದಾಗ.
ಹಾ, ಗೊತ್ತಾತ್ರಿ ನನಗ.
ಏನು ಗೊತ್ತಾತ?
ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಕತ್ತಿದಾರಿ, ನೀವು ಬಹಳ ಚಂದ ಹಾಡ ಹಾಡ್ತೀರಂತ, ಒಂದೆರಡು ಮೂರ್ ಲೈನ್ ಹಾಡಾಡ್ರಿ.
ಏನಾತ? ಹಾ ಏಯ್ ನಾ ಏನ್ ಸಿಂಗ
ಏಯ್, ಹಾಡಾಡ್ರಿ ಪ್ಲೀಸ್.
ನಾ ಏನ
ಏಯ್, ಒಂದ ಲೈನ್ ಪ್ಲೀಸ್.
ಅಲ್ಲ,
ಏಯ್, ಎರಡ ಲೈನ್,
ಇದು
ಮೂರ ಲೈನ್.
ಈಗ ಕರೆ ಕರೆ ಹೆಣ್ಣು ಇದು ಏನು ಕನ್ಫ್ಯೂಸ್ ಆಗತೈತೆ ನನಗೆ. ಹಿಂಗ್ಯಾಕೋ? ಏ ಏನ್ ಟೀಚರ್ ಹಿಡ್ದು ಏ ಏ ಬಾಯಿ, ನಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾ ಅನಾಗೋರ, ನಾ ಸಿಂಗರ್ ಅಲ್ಲ. ಸುಮ್ಮ ನನ್ನ ಕೈಲಿ ಹಾಡು ಹಾಡಕ್ಕೆ ಹಚ್ಚಿ ನಿಮ್ಗೆ ಏನು ತಿಳಿಯಂಗಿಲ್ಲ ಬಿಡಂಗಿಲ್ಲ. ಇಂಗ್ಲೀಷ್ ಹಾಡು ಬರ್ದನ್ ನಾನು, ಅದು ನಿಮಗೆ ತಿಳಿಯಂಗಿಲ್ಲ, ಸುಮ್ಮ ಬ್ಯಾಡ.
ನಮ್ಮ ಹುಡುಗರು ಬಾಳ ಶಾಣೆ ಅದಾರ್ರಿ, ಅವ್ರ ಅರ್ಥ ಮಾಡ್ಕೋತಾರ್ರಿ. ನೀವು ಹಾಡ್ರಿ, ಹಾಡ್ರಿ, ಹಾಡ್ರಿ.
ಇರ್ಲಿ, ಹಾಡು ಅಪ್ಪ, ನಮ್ಮ ಟೀಚರ್ ಆಟ ಕೇಳತ್ತ.
ಹಾಡ್ರಿ. ಹ್ಮ್, ಹಾ.
ಅವ್ವ, ಈಕಿನ ಯಾವ್ದ್ರ ಟ್ರ್ಯಾಕ್ಟರ್ ಬೇರೆ ಹಾಕಿ ಮುಚ್ಚಿ ಬರೋ. ಇಲ್ಲ ತಿಳಿಲಿಕ್ಕ ಮತ್ತೇನು ಬ್ಯಾಕ್ ಹೋಗ್ಬೇಡ್ರಿ ಮಾಮ, ಇಂಗ್ಲೀಷ್ ಹಾಡೈತೆ.
ಏ, ಇಲ್ಲ ಇಲ್ಲ, ಎಲ್ಲ ಅರ್ಥ ಮಾಡ್ಕೋತಾರ, ಭಾಳ ಶಾಣೆ ಅದಾರ್ರಿ ಅವ್ರು. ನೀವು ಹಾಡು ಹಾಡ್ರಿ, ಹಾಡು ಹಾಡು.
ಈಕಿನ ಕೈಯ ಮುರಿತೀನಿ ನಾನು ಹಾಡ್ತೀನಿ. ಹಿಂದನೆಲ್ ಹಿಂದನೆಲ್ ಬಾ, ಹಿಂದ್ ಹಿಂದ್ ಹಿಂದನೆಲ್ ಹಾಡ್ಲೇ ಮಾಮ ಗುರ್ರ.
ಹಾ, ನೀನು ಹಿಂದೆ ಬಾ. ಹಾ, ಹಿಂದ. ಹಾ. ಹಾ ಹಾ.
ಈಕೋ ಹಾಕ್ ಮಾಮ ಈಗ. ತಿಳಿಲಿಕ್ಕ ಬ್ಯಾಕ್ ಹೋಗ್ಬೇಡ್ರ. ಕೈ ತೆಗೆ ಯವ್ವ. ಇದೇ
ಆ, ಅದ ಅದ ನೀವ ಹೇಳಿದ್ರಲ್ಲ, ನಮ್ ಜನ ಹಾಡ್ ಹಾಡೋಕ್ಕಿಂತ ಮುಂಚೆ ಚಾಲು.
ಯಾ ಮತ್ ಹಿಂಗ್ಯಾಕ ಕೈ ಎಲ್ಲಿ ಬಾಯಾಗ ಹಾಕ್ತೇನೆ ನೋಡು, ಮೂಗ್ನ್ಯಾಗ ಹಾಕ ನೆಲ್ ದೂರ ಆಟ ಹಾಡ್ಲೆ. ಹೆಂಗದ ಹಾಡ? ಆ ಏನಾರ ತಿಳಿತಾನೆ ಯಾರಿಗಾರ? ಇದಕ್ ಹಾಡ ಅಂತಾರಪ್ಪ. ಹಾ, ಇದಕ್ ಹಾಡ ಅಂತಾರ ಹಿಂಗ್.
ಅದ ಲಾಸ್ಟಿಗ ಲಾಸ್ಟಿಕ ಯವ್ವಾ ಅಂದ್ರಲ್ಲ, ಅದೇನ್ರಿ?
ಏನ? ಹಾ ಹಾ, ಅದ ನನ್ನ ಇಡೀ ಜೀವನ ತ್ರಾಸ ಅಲ್ಲಿ ಐತಿ.
ಹಾ. ಓ, ಏನ್ ತ್ರಾಸ ಐತ್ರಿ?
ಅದು ನಮ್ಮ ಗಂಡು ಹುಡುಗರು ತ್ರಾಸ ಇರ್ತಾವ. ಏನ್ ನಿನಗೇನು ಗೊತ್ತಾ?
ಮುಲ್ವಾದಿ ತ್ರಾಸೇನ್ರಿ?
ಈಗ ನನ್ನ ಮುಲುವಾದಿ ಸುತ್ತಿ ಯಾಕೋ ಹೋಲ್ ಬಿಡು. ನಾ ಏನು ಕೇಳ್ಬೇಕು ನಿನಗ, ಕೇಳಿ.
ಹಾ ಹಾ, ಕೇಳ್ರಿ.
ನಮ್ಮ ಏ ಆಮೇಲೆ ನೀ ನಾ ಹೋಗೋನಿಲ್ಲ ಮಮ್ಮ. ಹಾ, ಏನಾರ ಕೆಲಸ ಬಗ್ಸಿ ಮನಿ ನೋಡ್ರು ಮಮ್ಮ. ಶಡ್ಡ ಪಡ್ಡ ಅವಸಾರಿ ಮಾಡಕ್ ಹೋಗ್ಬೇಡ್ರಿ. ಏನ ಮನ್ಯಾಗಿನ ಶೆಡ್ ಪದ್ಧತಿ ಕಸ ಗಿಸ ಹುಡುಗಿ ಮನ್ಯಾಗಿನ ಶೆಡ್ ಇಂಪ್ರೂವ್ ಮಾಡೋಣ ಮಮ್ಮ. ಹಾ, ಸಮಾಧಾನ ಅಟ. ಇಲ್ಲಿ ಆಕ್ಚುಲಿ ಕೇಳಿ,
ಹಾ, ಕೇಳ್ರಿ.
ನಮ್ಮ ಚಿಂಟು ನೋಡ್ರಿ ಏನ್ ಅನ್ಸುತ್ತೆ ನಿನಗ?
ಆ ನಿಮ್ ಚಿಂಚು ಬಾಳ್ ಒಳ್ಳೆ ಹುಡುಗ ಬಾಳ್.